Jungle. Audio Jungle. Audio Jungle.
ನಾಳೆ ನಡೆಯೋದ್ ಹೇಳ್ತಾನೆ ಹೇಳ್ತಾನೆ, ಕೋಳಿ ಕೂಗೋ ಮುಂಚೆನೆ ಮುಂಚೆನೆ. ಸಾಧು ಬಂದಾರ ಸಾಧುಗಳು, ಸಿದ್ಧ ಶಿವಾನಂದ ಸಾಧುಗಳು. ಸಾಧು ಬಂದಾರ ಸಾಧುಗಳು, ಸಿದ್ಧ ಶಿವಾನಂದ ಸಾಧುಗಳು. ಆರತಿ ಭಾರತಿ ಆರತಿ ಭಾರತಿ ರಮ್ಮ ರಕ್ಷಿತಾ ಜಯಪ್ರದ, ಇವರೇ ನಮ್ಮ ಕಲಿಯುಗದ ಪಂಚಕನ್ಯೆಯರು, ಇವರೇ ನಮ್ಮ ಕಲಿಯುಗದ ಪಂಚಕನ್ಯೆಯರು. ಬರ್ರಪ್ಪೋ ಬರ್ರಿ, ನಿಮ್ಮೂರಿಗೆ ಗಳಮಠದ ಗುದ್ಲಪ್ಪ ಸ್ವಾಮಿಗಳು ಬಂದಾರ. ಬೇಡಿದವ್ರಿಗೆ ಬೇಡಿದ್ವರ, ಕೇಳಿದವ್ರಿಗೆ ಕೇಳಿದ್ವರ, ವರ ಕನ್ಯಾ ಕನ್ಯಾಕ್ ವರ, ತಾರುಣ್ಯ ಬಲ ಯೌವನ ಬಲ, ಪುತ್ರ ಪ್ರಾಪ್ತಿ ಬೇಕಾದವ್ರು ನಮ್ಮ ಮಠಕ್ಕೆ ಬರಬೇಕಪ್ಪೋ. ಯಾವ್ದು ಬೇಕಾಗೈತ್ರಿ ಇದ? ಒಂದ್ ಪಿಕ್ಚರ್ ಚಾ ಕುಡ್ಸ್ ಕಳ್ಸನ ಮಗ ತಾವು ಎಸಿ ರೂಮ್ದಾಗ ಅದಾನ, ನನಗ ಅಡ್ಡಾಡ ಅಂತಾನ. ಅಡ್ಡಾಡ ಎಷ್ಟರ ಅಡ್ಡಾಡ್ಬೇಕು ನಾ? ಆದ್ರ ಮುಂಜಾನೆ ಹತ್ರ ಒಂದು ಭಕ್ತು ಕಾಣವಲ್ಲಾಗ್ಯಾನ. ಏನ್ ಮಾಡ್ಲಿ? ಏ ಬಂದ್ರು. ಏ
ಯಾಕೆ ಮಾಡಿದ್ವಿ ಮರ? ನಾ ಹೆಂಗ್ ಮಾಡಿದ್ನಲ್ಲ?
ಸಾಧು ಸತ್ಪುರುಷಿಗೆ ಮುಟ್ ಮುಟ್ ಮಾತಾಡ್ತಿ.
ಏ ಇಲ್ಲ, ಅವ್ರು ಮಡಿ ಬಿಡಿಲೇ ಇರ್ತಾರ.
ಹಾ.
ಹಂಗೆಲ್ಲ ಹತ್ರ ಹೋಗಿ ನಮಸ್ಕಾರ ಮಾಡಬಾರ್ದು.
ಹಾ ಹೌದು.
ದೂರ ನಮಸ್ಕಾರ ಮಾಡಿ ದೂರ ಆಶೀರ್ವಾದ ತಗೋಬೇಕು. ನಾನು ಇಲ್ಲೇ ಮಾಡ್ರಿ.
ಬಾಲಿ ನೀ ಬಾ, ಬಾಲಿ ನೀ ನೀ ಬಾ ಬಾಲಿ.
ನಡೀತೈತೆ.
ಅವನು ನೀ ನಮ್ಮನೆ ತಿಕ್ಕತಾನೋ ಮರೆ.
ಅಜ್ಜಾರ ಏನೇನ ಹೇಳಕತ್ತಿದ್ರಿ?
ತೋರ್ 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 ಇದು ತೋರ್ ತೋರ್ ಎಲ್ಲ ಅದ್ರಾಗೈತಿ.
ಎಲ್ಲ ಇದ್ರಾಗ ಐತೇನ್ರಿ? ಏನ್ರಪ್ಪ ಇದು?
ಅದು ಹ್ಯಾಂಡ್ ಬಿಲ್ ಇಲ್ಲ, ನಿಮ್ಮವ್ರು ಗಂಡ್ರದು
ಏನ್ರಿ ಬಿಲ್ಲ?
ಏ ಗಂಡ್ರ ಮೇಲೆ ನಂದು ಇಲ್ಲಿ.
ನಿಂದು ಓದಕ್ ಬಂದತೆ.
ಪಚಡಿ ಪಚಡಿ ಆಗೈತಿ ಇದ್ರ ನೋಡಿ.
ಪಚಡೆ ಕಿಚಡಿ.
ಯಜ್ಜ,
ಹಾ
ಏನೇನು ಬರ್ದಾರ ಇದ್ರಾಗ?
ತಮ್ಮ ಸಾಲ ಎಲ್ಲಿ ಮಟ್ಟ ಆಗೈತಿ ನಿಮ್ದು? ಥಮ್ಸಪ್ ಇದ್ರ ಮತ್ತೆ ಕಸ್ಕೊಂಡ್ ಮಾತಾಡ್ತಲ್ಲ.
ದೂರ ರೀ ತಮ್ಮ.
ಹಾ, ಇಬ್ರದ್ದು ಥಮ್ಸಪ್.
ಏ ಅದ್ಯಾಕೆ ಕೊಡ್ರಿ ಕೊಡ್ರಿ.
ಹಾ, ಎದಕ್ಕ?
ಶಿರಾ ಉಪ್ಪಿಟ್ಟು ಚೂಡ ಬಜ್ಜಿ ಶಿರಾ ಬರ್ತದ ಕೊಡ್ರಿ.
ಹಾ, ಇವತ್ತು ಶಿರಾ ಉಪ್ಪಿಟ್ಟು ಚೂಡಾ ಬಜಿ ಅಂತೀರಿ. ನಾಳೆ ಮಕ್ಕಳು ಹೊರಚಿ ಒಗದ್ರಿಂದ ಏನ್ ಮಾಡೋದು? ತುಟ್ಟಾಗ್ಯಾವ ಮೊದ್ಲ ಹತ್ತು ರೂಪಾಯಿ ಒಂದಾಗ್ಯಾವ.
ಹೋಲ್ ಬಿಡದ್ರ ಏನೇನ್ ಬರ್ತದ ಹೇಳ ಹೇಳ್ರಿ.
ಹೇಳ, ನಿಮ್ಮೂರಿಗೆ ಗಳಮಠದ ಗುದ್ಲಪ್ಪ ಸ್ವಾಮಿಗಳು ಬಂದಾರ. ಬೇಡಿದವ್ರಿಗೆ ಬೇಡಿದವರ, ಕೇಳಿದವ್ರಿಗೆ ಕೇಳಿದವರ, ಯೌವನ ಬಲ ತಾರುಣ ಬಲ, ಕನ್ಯಕ್ ವರ ವರ ಕನ್ಯಾ, ಪುತ್ರ ಪ್ರಾಪ್ತಿ ಬೇಕಾದವ್ರು ನಮ್ಮ ಮಠಕ್ಕೆ ಬರಬೇಕಪ್ಪು.
ಯಜ್ಜ, ಇದೇನಿದು ಪುತ್ರ ಪಾತ್ರೆ?
ನಿಮ್ಮ ಪುತ್ರ ಪ್ರಾಪ್ತಿ ಅಲ್ಲ ಮಗನ, ಪುತ್ರ ಪ್ರಾಪ್ತಿ ಅಂದ್ರ ಮಕ್ಕಳ ಫಲ ಕೊಡ್ತಾರೆ.
ಹಂಗಂದ್ರ
ವಾ ಮಕ್ಕಳ.
ಅಯ್ಯ, ನಮಗ್ ಬೇಕಾಗಿದ್ದದ ಕೇಳ.
ಫೋನ್ ಪಾಯ.
ನೀ ಕೇಳ.
ನೀ ಕೇಳು.
ಅಯ್ಯ ಅಪ್ಪ ಅಂತ ನೀನೇ ಕೇಳ.
ಅವ್ವ ಅಂಟಿಸ್ಬೋದಕ್ಕೆ ನೀನು ನೀ ಕೇಳು.
ನೀ ಕೇಳ ಕೇಳ.
ಹಿಂಗೆ.
ಯಾಕೆ ಗುದ್ದಾಡಕತ್ರು?
ಏ ಬಿಡ್ರಿಯಪ್ಪ, ಇಷ್ಟು ಗುದ್ದಾಡಿದ್ರು ಮಕ್ಳ ಆಗಲ್ಲ.
ದಾರ್ಯಾಗ ಗುದ್ದಾಡ್ರ ಮಕ್ಳಾಕವ್ ನಿಮಗ.
ಹಾ
ಹೋಗ್ಬೇಕು ಮನೆಗೆ, ಮನೆಗೆ ಹೋಗಿ ಬಾಕ್ಲ ಹಾಕಿ ಬಾಕ್ಲ ಹಾಕಿ ಚಿಲ್ಕ ಹಾಕಿ ಚಿಲ್ಕ ಹಾಕಿ ಹಂಗ ಗುದ್ದಾಡಕತ್ರ ಪರ್ಶಿ ಟಲ್ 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 ಅಂದಿರ್ಬೇಕು.
ಹಾ
ನಾ ಮರಿನ ಹಾರ ಗುದ್ದಾಡಿದ್ರ
ಅದು ನಿಮ್ ನಿಮ್ ವಿಚಾರ. I don't care.
ಅಜ್ಜರಿಗೆ ಅದ್ರ ಬಗ್ಗೆ ಎಷ್ಟು ಅನುಭವ ಐತೆ ನೋಡ.
ಹೌದು, ಯಾರು ಇಬ್ರು?
ನಾನು ಈಕಿ ಗಂಡ್ರಿ, ಈಕಿ ನನ್ನ ಹೆಂಡ್ತಿ.
ಮತ್ತ ನಾನೀ ಹೆಂಡತಿ ಆಕಿ ಗಂಡದೇನ? ಸುಮ್ಮ ಕುಂದ್ರ. ಏನ್ ಹೆಸರಿಂದ?
ಮರಿಯಪ್ರಿ.
ನಿಂದ ಏನ್ ಕೆಲ್ಸ ಇಲ್ಲ ಸರಿ ಅಪ್ರಿ. ಬಾಲಿ, ನಿನ್ನ ನಾಮಾಂಕಿತವೇನು ಬಾಲಿ?
ನನ್ನ ಹೆಸರೇ
ಸಿಗದಲ್ ಬಾಯಪ್ಪ ಅದು.
ಏನ್ ಎಂಟು ದುಡ್ಡು ಇದ?
ಅಂದ್ರೆ ಇವ್ರವ್ವ ಈಕಿನ ಮಾಳಿಗೆ ಮ್ಯಾಗ ಹಿಡ್ದಾಳ, ಅದಕ್ಕೆ ಮಾಳ ಊರಿ ಅಂತ.
ಹಾ, ಮಾಳಿಗೆ ಮ್ಯಾಗ ಹಡದ್ರ ಮಾಳವ, ಮತ್ತ ಅಡ್ಗಿ ಮನ್ಯಾಗ ಹಡದ್ರ, ಪಡಸಲ್ಯಾಗ ಹಡದ್ರ, ಹಿತ್ತಲಾಗ ಹಡದ್ರ, ಇನ್ನು ತಿಪ್ಪ್ಯಾಗ ಹಡದ್ರ,
ಅಡಿಗೆವ್ವ ಪಡ್ಸಾಗವ್ವ ಎತ್ಲವ್ವ ಯಪ್ಪ
ಒಟ್ಟು ಹೋಗಿ ಕೊಡ್ಸ್ಕೊತ ಹೋಗ್ಬಿಡ್ದನ. ಚಲೋ ಆಡ್ದಿ ಬಿಡು. ಹೌದು, ನಿಮ್ಗೆ ಏನ್ ಬೇಕಾಗೈತೆ?
ಅಪ್ಪ, ನಮಗ್ ಮಕ್ಕಳು ಬೇಕ್ರಿ ಅಪ್ಪ.
ಮಕ್ಕಳು ಬೇಕ? ಬರ್ರಿ ನಮ್ಮ ಮಠಕ್ಕ. ನಮ್ಮ ಅಜ್ಜ ಮಕ್ಕಳ ಕೊಡದ್ರಾಗ ಎತ್ತಿದ ಕಾಲು
ಆ
ಕಾಳ
ಕೈ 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 ಕೈ.
ದೊಡ್ಡ ಅಜ್ಜಾರ ಅದಾರೇನ್ರಿ?
ಏ ಅದಾರ ಅಜ್ಜ ಅದಾರ.
ಮೊದಲೆಲ್ಲಿದ್ರು?
ಅವ್ರ ಕಪ್ಪತ್ ಕುಡ್ದಾಗ ಎಪ್ಪತ್ತು ವರ್ಷ ಕಪ್ಪಿ ಮ್ಯಾಗೆ ಸೂಜಿ ಇಟ್ಟು, ಸೂಜಿ ಮ್ಯಾಲೆ ಗಜ್ಗಾಗಿಟ್ಟು, ಗಜ್ಗಜ್ ಮ್ಯಾಲೆ ಗಜಮ್ ನಿಂತ ತಪಸ್ ಮಾಡ್ಯಾರ.
ಹಿರಿಯ ಆ ಸೂಜ ಹೆಂಗಿರೋದು, ಆ ಗಜ್ಗ ಹೆಂಗಿರೋದು
ನನಗ ಆ ಪೂಜಾದ್ದು ಗಜಗದ ಚಿಂತೆ ಇಲ್ಲ ಲೇ, ಕಪ್ಪಿ ಚಿಂತೆ ಐತಿ ನನಗ. ಆ ಕಪ್ಪಿ ಸತತೇನು ಬದುಕೈತೆ
ಬದುಕೈತಿಲ್ಲ ಕೇಳ್ರಿ.
ಕಪ್ಪೆ ಅದಕ್ಕೂ ಎರಡು ಮಕ್ಕಳ ಫಲ ಕೊಟ್ಟ ನಮ್ಮ ಅಜ್ಜ.
ಬರಗೆಟ್ಟಾರಲಿ ಇವ್ರು.
ಆಶೀರ್ವಾದ ಮಾಡ್ರಿ, ಆಶೀರ್ವಾದ.
ಹಾ
ಮತ್ತೆ ಪವಾಡ ಮಾಡ್ಯಾರಿ ಏನ್ರಿ?
ಪವಾಡ ದೊಡ್ಡ ದೊಡ್ಡ ಪವಾಡ ಅದಾವ. ಅವ್ ಗುಂಡಣ್ಣ, ಅಗ್ಸರ್ ಗುಂಡಣ್ಣ, ಹಾ, ಅವ್ ದಿನಾ ನಮ್ಮ ಮಠಕ್ಕೆ ಬಂದು ಕುಂತ ಅಳಾವ ಅಳವ ಅಳವ ಅಳವ.
ಯಾವ ಗುಂಡಲ್ಲ? ಹ್ಞೂ,
ಹೆಂಡತಿ ಜಗಳ ಮಾಡಿದ್ಲನ?
ಏ ಅದಲ್ಲ, ನಿಂದತ್ತು ಬರೀ ಇದೇ ಇರ್ತದ ನೋಡಿ. ಏನ್ ಜಗಳ ಮಾಡಿದ್ರಾಗ ಅದ್ ಜಗಳ ಮಾಡಿದ್ರೆ ಅಯ್ಯ ಮೂರನೇ ಕಣ್ಣು ತೆಗೆದ್ರೆ ಎಲ್ಲ ಗೊತ್ತಾಗತ್ತೆ ನಮಗೆ, ಗೊತ್ತಿಲ್ಲ ನಿನಗೇನ?
ನಂದು ಹೆಂಗ್ ಗೊತ್ತಾಯ್ತು ನಿಮಗೆ?
ಅಳವ ಆತ ಕೂಡ ಮಾಡ್ ನಮ್ಮ ಅಜ್ಜ ಅವ್ನ್ ಕೇಳ್ದ, ಯಾಕಪ್ಪ ಯಾಕೆ ಅಳಾಕತ್ತಿ ಅಂತ ಕೇಳ್ದ. ಅವ ಅಂದ, ಹೆಂಗ್ರಿ ಅಜ್ಜಾರ, ನನ್ನ ಕತ್ತಿಗೆ ಒಟ್ಟ ಮಕ್ಕಳಾಗಿಲ್ರಿ, ಮರಿನ ಆಗಿಲ್ರಿ, ಒಟ್ಟ ಹೆಂಗಾರ ಮಾಡಿ ದಯ ತೋರಿಸ್ರಿ ಅಂತಂದ. ಅಂದ್ಕೂಡ್ಲೆ ನಮ್ಮ ಅಜ್ಜ ಏನಂದ, ನಮ್ಮ ಮಠಕ್ ಗೂಟಕ್ ತಂದು ಕಟ್ಟು, ಆಮೇಲೆ ಬಾ ಅಂದ.
ಹಾ
ರಾತ್ರಿ ತಂದು ಕಟ್ಟಿದ ಹೇಳ್ತೀನಿ ಕತ್ತಿನ ಬೆಳ್ಳ ಬೆಳ್ತಾನ ನಮ್ಮ ಅಜ್ಜ ಏನು ಮಾಡ್ಯಾನ ಏನು ಸುದ್ದಿ ಗೊತ್ತಿಲ್ಲ ಯಪ್ಪ.
ಹಾ
ಮುಂಜಾನೆ ಅದ ಕೂಡ ಹಂಗ ಕತ್ತಿ ಮರಿ ಟಣಕ್ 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 ನಾಲ್ಕೈದು ಜಿಗ್ಯಾಕತ್ತ.
ವಾ, ಶಿವ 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 ಶಿವ.
ನಿನಗೆ ಹಿಡಿದು ಕಟ್ಟದ ರಗಡಾಗಿರ್ಬೇಕು.
ಅಯ್ಯೋ ಅಯ್ಯೋ, ನಾವತ್ತು ಊರಾಗ ಇದ್ದಿದ್ದಿಲ್ಲ, ಬ್ಯಾರೆ ಊರಿಗೆ ಹೋಗಿದ್ನಿ.
ಹಾ ನಿನಗೆ ಹೆಂಗ್ ಗೊತ್ತಾಯ್ತು?
ನಮ್ಮ ಅಜ್ಜ ಹೇಳ್ದ.
ಮತ್ರಿ?
ಹಾ, ಮತ್ತ ಮೊನ್ನೆ ಅಮೆರಿಕದಾಗ ಎಂಬತ್ತು ವರ್ಷದ ಮುದುಕಿಗೆ ನಾಲ್ಕು ಅವಳಿ ಜೋಳಿ ಗಂಡು ಮಗಳು ಕೊಟ್ಟ.
ಹಾ ಹಾ ಮೊನ್ನೆ
ನಿನಗೆ ಮಕ್ಕಳಾಗೋದು ಗ್ಯಾರಂಟಿ, ನಿನಗೆ ಮಕ್ಕಳಾಗೋದು ಗ್ಯಾರಂಟಿ.
ನಾಲ್ಕಂತ ಅವಳಿ ಜೋಡಿ
ನೋಡು, ಮುದುಕಿ ಅಮೇರಿಕದಾಗ, ಅಜ್ಜ ಇಂಡಿಯಾದಾಗ, ಮಕ್ಕಳು ಹೆಂಗಾಗಿರ್ಬೇಕು ಅವನು ಅವನು ಅಜ್ಜ
ಏನ?
ಹೆಂಗಾಗು?
ಇಲ್ಲಿ, ಆಕಿ ಅಲ್ಲಿ, ಹೆಂಗಾಗಿರ್ಬೇಕು ಮಕ್ಕಳು?
ಹಾ ಹಾ, ವಿವೋ ಮೊಬೈಲ್ನಾಗ ಆಗ್ಯಾವ ಮಗ. ಆಕೆಲ್ಲ ವಾಟ್ಸಪ್ ತಕ್ಕೊಂಡ್ ಕೂತಿದ್ದು, ನೀ ಡೌನ್ಲೋಡ್ ಮಾಡಿ ಡೌನ್ಲೋಡ್ ಮಾಡಿ ಕಳ್ಸಾನ, ಆಕೆಲ್ಲ ಇನ್ಸ್ಟಾಲ್ ಮಾಡ್ಕೊಂಡ.
ನೀವು ಅದಕ್ಕೆ ಕೋಟಿ ಎಂಬತ್ತು ಸಾವಿರ ಅದಾವಂತಲೇ ಅವು.
ಮಗ ಅಜ್ಜಗ ಅದ್ಯಾಕಾಗೈತಿ ಇದ್ಯಾಕಾಗೈತಿ ಅಡ್ಡ ತಿಡ್ಡ ಮಾತಾಡ್ತಾ ಮಗನ ತಗಿಲೇನು ಬೇಡ ಮೂರನೇ ಕಣ್ಣ.
ತುಪ್ಪಾಗೈತಪ್ಪ ಯಪ್ಪ, ತುಪ್ಪಾಗೈತಪ್ಪ, ತುಪ್ಪಾಗೈತೆ.
ತೂಪ ಬೆಣ್ಣೆ ಮಗನ ತಪ್ಪಾಗೈತ ಅಂತ ಹೇಳ.
ತೋರಿಸ್ಬೇಡಪ್ಪ ಮೂರನೇ ಕಣ್ಣಪ್ಪ, ಬಡವ್ರು ನಾವು.
ಅಲ್ರಿಯಪ್ಪ, ಅಜ್ಜರು ಎಲ್ಲರಿಗೂ ಆ ಪರಿ ಮಕ್ಕಳು ಕೊಡ್ತಾರಂದ್ರ ಅವ್ರ ಹತ್ರ ದೊಡ್ಡ ಬೇರೆ ಇರ್ಬೇಕು.
ಹಾ ಬಾಲಿ ಬೇರಿಲ್ಲಾರ್ದ ಮಕ್ಕಳು ಫಲ ಕೊಡಕ್ಕಾಗತ್ತೇನ? ಐತಿ ಗಜಂ ಗಂಡಿ ಬೇರೆ. ಆ ತರು ಎತ್ತಿ ತಿಕ್ಕುದೈತಿ ಹಚ್ಚುದೈತಿ, ತರು ಎತ್ತಿ ತಿಕ್ಕುದೈತಿ ಹಚ್ಚುದೈತಿ ಕಳ್ಸದೈತಿ.
ತಿಕ್ಕಿ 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 ಹಚ್ಚಿ ಹಚ್ಚಿ ಅದೆಲ್ಲ ಸೌದು ಒಂದ್ ಇಟ ಇಟ ಆಗಿರ್ಬೇಕದು.
ಅದು ಈಟಾಗೈತಿ ಹೇಳು, ಏನ್ ಈಟಾಗೈತಿ ನೋಡು. ನಾನು ಕೂತು ನೋಡಿ ನಾನು ನಮ್ಮ ಅಜ್ಜಿ ಇಷ್ಟು ವರ್ಷ ಆಯ್ತು ನನ್ಗ ತೋರ್ಸಿಲ್ಲ ಅದನ್ನ.
ಪಾಪ ಇದ್ರ ದೈವ ಎಷ್ಟು ಕೆಟ್ಟಿರ್ಬೇಕು ನೋಡು, ಅಜ್ಜಿ ಮುಗ ತೋರಿಸಿಲ್ಲ ಅಂತ ಅವನು.
ಯಾಕ
ಏ ನಿಮಗ್ ತೋರ್ತಾನ, ಭಕ್ತರಿಗೆ ತೋರಿಸ್ತಾನ.
ಹೌದಾ?
ಬರ್ರಿ ಮಠಕ್ಕೆ ತೋರ್ಸ್ತಾನ.
ಹೌದಪ್ಪ, ಮಠಕ್ಕೆ ಬರ್ಬೇಕಾದ್ರೆ ಹೆಂಗ್ ಬರ್ಬೇಕು ಹೇಳಿ?
ಹಿಂಗ ಬರ್ರಿ.
ಹಿಂಗ ಹ್ಮ್
ಏ ಹಿಂಗ್ ಬೇಡ, ಹಿಂಗಂದ್ರೆ ಹಿಂಗಲ್ಲ, ಹಿಂಗ ಬಂದ್ ಎಡು ಕೊಡ್ರಿ, ಮತ್ತೆ ಬಲ ಕೊಡ್ರಿ, ಮತ್ತೆ ಎಡು ಕೊಡ್ರಿ, ಮತ್ತೆ ಬಲ ಕೊಡ್ರಿ, ಮತ್ತೆ ಎಡು ಕೊಡ್ರಿ, ಮತ್ತೆ ಬಲ.
ಹಾ ಅಜ್ಜ ಬರೀ ಹೊಳ್ಯಾಡದ ಆತಲ್ಲ ಯಪ್ಪ,
ಕೋಡಿ ಒಳ್ಳಾಡ್ದಾಗ ಮಕ್ಕಳಾಗುವ ಹಂಗ ಆಗಲ್ಲ.
ಅಷ್ಟು ಅನುಭವ ಐತೆ ನೋಡು ಅವನಿಗೆ.
ಈಗ ಎಡಕ್ ಬಂದ ಅಲ್ಲಿ ದೊಡ್ಡ ಗಟಾರ ಐತಿ.
ಹಾ ಆ ಗಟರದಾಗ ಹಾರಿ ಸತ್ತು ಹೋಗ್ರಿ ಅಂತ ನಾವ.
ಏ ಹಂಗಂದ ಸತ್ತೋಗತ್ತೆ ಹಂಗಲ್ಲ. ಆ ಗಟಾರ ದಾಟಿಕೊಳ್ಳೆ ಸಾಲ್ಕ ಪೀಕ್ ಜಾಲ ಕಂಟಿದಾವ.
ಹ್ಮ್
ಆ ಕಂಟಿ ಬಾಜು ಎಲ್ಲ ನಮ್ ಸಾಲ್ ಹೆಣ್ಮಕ್ಳು ಕೂತಿರ್ತಾರ.
ಹಾ ಹೆಣ್ಮಕ್ಳು ಇದಕ್ಕೆ ಕುಂತಿರ್ತಾರ, ಅಲ್ಲಿ ಹೋಗಿ ಮೆಟ್ಲೆ ಹೊಡಿಸ್ಬರ್ರಿ ಅಂತ ನಾವು.
ಯಾಕೆ ಯಾಕೆ ಯಾಕೆ
ಯಾಕೆ ಯಾಕೆ ಬಿಟ್ಟರ ಇದಕ್ಕೆ ಹೋದಾಗ ಇದಕ್ಕೆ ಹೋದ್ರ?
ಅವರು ಇದಕ್ಕೆ ಕೂತಿರ್ತಾರಲ್ಲ, ಅದಕ್ಕೆ ಅದಕ್ಕೆ ಅದಕ್ಕೆ
ಏ ನಮ್ನ ಶಣಗಿಡು ಮಠ ಮಾಡಿ ನನ್ನ ಮಗನ.
ಹಾ
ಆ ನಮ್ಮ ಮಠಕ್ಕೆ ಹೆಸರಿದೆ ತಗಿಲ ಮಗನ ಮೂರೇ ಕಣ್ಣ.
ಬ್ಯಾಡಪ್ಪ ಯಪ್ಪ, ತುಪ್ಪಾಗೈತೆಪ್ಪ, ತುಪ್ಪಾಗೈತಿ, ತುಪ್ಪಾಗೈತಿ.
ಆ ಹಂಗ ಹಿಂಗ ಮಾತಾಡ್ತಿ ತಪ್ಪಾಗೈತಿ. ನಮ್ಮ ಮಠ ಅಂದ್ರೆ ಏನ್ ತಿಳ್ಕೊಂಡ್ರಿ?
ಏನ್ರಿಪ್ಪ
ಡೈಲಿ ಅಲ್ಲ ದಿನ ಅನ್ನದಾಸೋಹ ಮಠ.
ಅಂದ್ರ ಅನ್ನ ಸಾರು ಪ್ರಸಾದ.
ಹಾ ಹಾ ರೇಷನ್ ಎಲ್ಲೆಲ್ಲಿಂದ ಬರ್ತದ ಗೊತ್ತನ?
ಓ
ನಮಗೇನು ಗೊತ್ತಪ್ಪ, ನೀವು ಹೇಳ್ಮೇಲೆ ಗೊತ್ತು.
ಇಲ್ಲಿ ಹೇಳ್ತೀನಿ ಕೇಳ.
ಹಾ ಬಾ ಬಾ ಬಾ.
ಆಸ್ಟ್ರೇಲಿಯಾದಿಂದ ಅಕ್ಕಿ ಬರ್ತೈತಿ, ಸೌತ್ ಆಫ್ರಿಕಾದಿಂದ ಬ್ಯಾಳಿ ಬರ್ತೈತಿ, ನ್ಯೂಜಿಲೆಂಡಿಂದ ಗೋಧಿ ಬರ್ತೈತಿ, ಏನ್ ವೆಸ್ಟ್ ಇಂಡೀಸಿಂದ ಕರಿ ಮೂಲಂಗಿ ಬರ್ತೈತಿ.
ಸೂರ್ಯ, ನಮ್ಮ ದೇಶದಾಗ ಬರೀ ಬಿಳಿ ಮೂಲಂಗಿ ನೋಡಿವಿ, ಈ ಕರೀ ಮೂಲಂಗಿ ಹೆಂಗಿರ್ತದ
ನೋಡಿಲ್ಲ?
ಇಲ್ಲಪ್ಪ ಯಪ್ಪ, ಹೆಂಗಾರ ಮಾಡಿ ಕರಿಯ ಮೂಲಂಗಿ ತೋರ್ಸ್ರಿಪ್ಪ.
ಕರಿ ಮೂಲಂಗಿ ನೋಡಿಲ್ಲ?
ಇಲ್ಲಪ್ಪ.
ಅದಕ್ಕೆ ನೀವು ಮಕ್ಕಳಾಗಿಲ್ಲ. ಮೇನ್ ಕರಿ ಮೂಲಂಗಿ ನೋಡ್ಬೇಕು. ಬರ್ರಿ ಮಠಕ್ಕೆ ತೋರಿಸ್ತೀನಿ.
ಆಯ್ತು.
ತೋರಿಸ್ತಾರಲ್ರಿ?
ಹ್ಮ್ ಹಾ ಮಠದ ಹೆಸರು ಗೊತ್ತಿಲ್ಲ?
ಮಠದ ಹೆಸರು ಹ್ಮ್
ಹೇಳ್ತೀನಿ ಕೇಳು. ಮೊದ್ಲು ಹತ್ತುವುದೇ ತಟ್ಟಿ ಮಠ, ಅಲ್ಲಿಂದ ಸ್ವಲ್ಪ ಕೆಳಗಿಳಿದ್ರಿ ಅಲ್ಲಿ ಹತ್ತುವುದೇ ತಲೆ ಮಠ, ಅಲ್ಲಿಂದ ಸ್ವಲ್ಪ ಕೆಳಗಿಳಿದ್ರಿ ಅಲ್ಲಿ ಹತ್ತುವುದೇ ಮುಖ ಮಠ, ಅಲ್ಲಿಂದ ಸ್ವಲ್ಪ ಕೆಳಗಿಳಿದ್ರಿ ಅಲ್ಲಿ ಹತ್ತುವುದೇ ಕುತ್ತಿಗೆ ಮಠ, ಅಲ್ಲಿಂದ ಇಳಿಜಾರಿದ್ರಿ ಅಲ್ಲಿ ಹತ್ತುವುದೇ ಎದಿ ಮಠ.
ಹಾ ಹಾ
ಆ ಎದಿ ಮಠದಲ್ಲಿ ಎರಡು ಶಿವ ಸೃಷ್ಟಿ ಮಾಡಿದ ಜೋಡಿ ಲಿಂಗಗಳುಂಟು.
ಆ ಜೋಡಿ ಲಿಂಗಗಳಿಗೆ ನಮಸ್ಕರಿಸಿ ಅಲ್ಲಿಂದ ಸ್ವಲ್ಪ ಕೆಳಗಿಳಿದ್ರೆ ಹಿಂಗೆ ಜಾರ್ಕೊಂಡು ಹೋಗ್ಬಿಡೋದು. ಅಲ್ಲಿ ಕಾಣುವುದೇ ಹೊಕ್ಕಳೇಶ್ವರನ ಹೊಂಡ.
ಅಜ್ಜ, ಆ ಹೊಂಡದಾಗ ಜಳಕ ಮಾಡಿ ಸುರಂಗ ಹೊಡೆದು ನಡಿತೈತಿ ಅಜ್ಜ.
ಅಲ್ಲಿನ ನೀರಿನ ಭಾವ ಜಾಸ್ತಿ ಇದೆ. ಒಂದ್ ಹನಿ ತಗೊಂಡು ಹಿಂಗೆ ಚುಮುಕ್ ಹೋಗ್ಬಿಡುದು, ಇಷ್ಟ ಪಾವನ ಆಗ್ಬಿಡ್ತಿ. ಅಲ್ಲಿಂದ ಸ್ವಲ್ಪ ಕೆಳಗಿಳಿದ್ರೆ ಅಲ್ಲಿ ಕಾಣುವುದೇ ಬ್ರಹ್ಮಾಂಡ.
ಎಂತೆಂಥ ರೋಗ ಅದಾವ್ರಿ ಅಪ್ಪ ನಿಮಗ, ಪಿಡ್ಸ್ ಮಾಡತ್ತಲ್ಲ.
ಏನ್ ಮಾಡಿ ಬಿಗಿಲ ನಂಗೆ ತೀರ್ತನದ ಬ್ರಹ್ಮಾಂಡದ ವಿಷಯ ತೆಗೆದ್ರೆ ಮೈಯಾಗ ದೇವಿ ದೇವಿ ಬರ್ತಾಳ.
ಹಾ
ಆ ನಮ್ಮನೆ ಐತೇನ್ರಿ ಬ್ರಹ್ಮಾಂಡ?
ಹೌದಾ, ಅಲ್ಲಿ ಬ್ರಹ್ಮಾಂಡ ಹಂಗೈತಿ. ಅಲ್ಲಿಂದ ಸ್ವಲ್ಪ ಕೆಳಗಿಳಿದ್ರೆ ಅಲ್ಲೇ ಕಾಣುವುದು ತೊಟ್ಲ ಮಠದ ಬಟ್ಲ ಸ್ವಾಮಿಗಳು. ನಮ್ಮ
ಪಟ್ಟೇಶ್ವರ ಮಹಾರಾಜ್ ಕೀ. ಆಯ್ತ್ರಿಪ್ಪ, ನಾವು ಸೀದಾ ನಿಮ್ಮ ಮಠಕ್ಕೆ ಬರ್ತೀವಿ. ಬರಮದ ಏನೇನ್ ತರ್ಬೇಕು?
ಏ ಬರ ಮುಂದೆ ಅದ ಕಾಯಿ ಕರ್ಪೂರ ಊದಿನ ಕಡ್ಡಿ ತತ್ತಿ.
ಶಿವ ಶಿವ ತತ್ತಿ.
ಈಗ ಆ ತತ್ತಿನ ಆಮ್ಲೆಟ್ ಮಾಡ್ಕೊಂಬರ್ಬೇಕ, ಯಾಕೆ ಬುರ್ಜಿ ಮಾಡ್ಕೊಂಬರ್ಬೇಕ?
ಏ ಮಗನ, ನೀ ಏನ್ ತಿಳ್ಕೊಂಡೆ? ನಮ್ಮ ತತ್ತಿ ತಿನ್ನು ಸ್ವಾಮಿಗಳು ಮಾಡಿ ಆ ಮಗನ ತಗಿಲ್ಲ ಮಗನ.
ಸರಿ, ಇವತ್ತು ಬೇಕಾದ್ದಾಗ್ಲಿ ಅವನ ಅವನ ನಿನ್ನ ಮೂರನೇ ಕಣ್ಣು ತೋರಿಸೇ ಬಿಡು. ಆಟ ದೊಡ್ಡ ಇಲ್ಲಾರ ನನಗೂ ನೋಡ್ಲಾರ್ದ ಭಾಳ ದಿವಸ.
ಶಿಷ್ಯ
ಮೂರನೇ ಕಣ್ಣು ತೋರಿಸ್ತೀಯೋ ನನ್ನ ನನ್ನ ಆರನೇ ಕಣ್ಣು ತರಿಸ್ದೆ?
ಶಿಷ್ಯ, ನಾ ತಪ್ಪಿ ಬಾಯ್ ತಪ್ಪ ನೀನು ಹೋಯಪ್ಪ, ಅದು ಫ್ರಿಜ್ನಾಗ ಇಟ್ಟು ಬಂದೀನಿ. ಫ್ರಿಜ್ನಾಗ ಐತೆ ಅದು, ತಂದೆನ.
ಪುಣ್ಯ ಆಯ್ತು ಬಾ ನಿಂದು.
ಏಯ್, ಹಂಗೆಲ್ಲ ಸಿಟ್ಟಿಗೆ ಎಬ್ಬಿಸ್ತಾರ ಅವ್ರಿಗೆ?
ಏ ನೋಡು,
ಶಾಪ ಕೊಟ್ರ ಸುಟ್ಟು ಬೂದಿ ಆಗ್ತಿದೆ.
ಹಾ, ಬೂದಿ ಬೂದಿ ಆಗ್ಬಿಡ್ತಿ ಹಂಗ.
ಮತ್ತ ಮೂರನೇ ಕಣ್ಣು.
ಇಲ್ಲ, ಬೂದಿ ಹಾಕ್ತೇನೆ ನಿನಗ.
ಅನ್ನಂಗಿಲ್ಲ, ಅನ್ನಂಗಿಲ್ಲ.
ಹಾ
ಅಲ್ರಿ ಅಪ್ಪ, ತತ್ತಿ ಅಂತ ನೀವ ಅನ್ಲಿಲ್ಲ?
ಹ್ಮ್ ತತ್ತಿ ಅನ್ಲಿಲ್ಲದ ಉತ್ತತ್ತಿ ಅನ್ನಕ್ ಹೋಗಿ ಹೂ ಒಳಗೋಗಿ ತತ್ತಿ ಎಷ್ಟ ಹೊರಗೆ ಬಂತು. ಊ ಊ ಊ ಉತ್ತತ್ತಿ ಇಷ್ಟ.
ತತ್ತಿ ತತ್ತಿ ತತ್ತಿ. ಹಾ, ಬರೋಬರಿ ಆತ್ರಿ. ಯಾವ ವಾರ ಬರ್ಬೇಕ್ರಿ?
ಐತಾರ್ ಗಂಡ ಅಮಾಸಿ ದಿವಸ ಬರ್ಬೇಕು.
ಹಾ, ಅಂದ್ರೆ ನಾವು ಗಂಡ ಹಿಡಿತೀವಿ, ಹೌದಿಲ್ರಿ?
ಅರೆ
ನೀವು ಗಂಡ ಹಿಡಿತಿರ, ನೀವು ಹೆಣ್ಣು ಹಿಡಿತಿರ, ಸಿ ಸಿ ಕ್ಯಾಮ್ರಾ ಇಟ್ಟಿವ ನೋಡಕ. ಆಚೆ ಆಶೀರ್ವಾದ ಮಾಡ್ತಾನ, ಮುಂದಿನ ಮುಂದದ.
ಹೌದ್ರಿಪ್ಪ, ಅಜ್ಜಂದ ಏನಾರ ಆಸ್ತಿ ಗೀಸ್ತಿ ಇರ್ಬೇಕಲ್ಲ.
ಏ ಐತಲ್ಲ ಅಜ್ಜಂದ ಆಸ್ತಿ, ಒಂದ್ ಎಕರೆ ತಪೋವನ ಐತಿ, ಸುತ್ತಾರ್ದ ಕೋತಂಬರಿ ತೋಟ, ನಡು ಒಂದ ಒಂದ ಮೂಲಂಗಿ
ಹಾ,
ಕೇಳಿದ್ರೆ ಹಿರಿಯ, ಸುತ್ತಾರ್ದ ಕೋತಂಬ್ರಿ, ನಡ್ಬರ್ಕ್ ಒಂದ ಒಂದು ಮೂಲಂಗಿ, ನೋಡಾಕ ಎರಡು ಕಣ್ಣು ಸಾಲಿಕ್ಕಿಲ್ಲ.
ಮೂಲಂಗಿ ಎರಡು ಕಣ್ಣು ಸಾಲಂಗಿಲ್ಲ, ಪುಣ್ಯ ಮಾಡ್ದವ್ರು ನೋಡ್ಬೇಕು ಅದನ್ನ.
ನೀವು ನೋಡಿರಿ?
ಏ ಇಲ್ಲ, ನಂಗೂ ತೋರ್ಸಿಲ್ಲ.
ಇಲ್ವೇ?
ಹಾ.
ಆಯ್ತ್ರಿ, ಇಬ್ರು ದಂಪತಿಗಳ ಸಮೇತವಾಗಿ ಬರ್ತೀವಿ.
ಏ ಬಾಲಿ, ಏನು ಹಿಂಗ ಮಂಗಿ ತಟ್ಟೆ. ನಿಂಗೊಂದು ಗುಟ್ಟಿನ ವಿಷಯ ಬರ್ಬೇಕಾದ್ರೆ ನೀನು ಒಬ್ಬಳೇ ಬಾ, ಆ ಕಿಸುಮ ನೀನು ಕರ್ಕೊಂಡು ಬರಕ್ ಹೋಗ್ಬೇಡ.
ಹೇಳಿ. ನಾ ಎಲ್ಲಿ ಹೋದ್ರಿ ಈ ಕಿಸ್ಮಂಗ್ರಿ ನನ್ನ ಜೋಡ ಇರ್ಬೇಕ್ರಿ ಅಪ್ಪ.
ನಾ ಎದಕ್ಕೆ ಹೇಳ್ತೀನಿ ಅಂದ್ರ, ನಮ್ಮ ಮಠದಲ್ಲಿ ಗಂಡಸರಿಗೆ ಪ್ರವೇಶವಿಲ್ಲ.
ಗಂಡಸರಿಗೆ ಪ್ರವೇಶವಿಲ್ಲ. ನಾನಂತೂ ಗಂಡಸ, ಮತ್ ನೀವು ಎಲ್ಲಿ ಕಾಣೆ ಕಾಣೆ
ಅಜ್ಜಗ ಹಂಗ ಕಾಣಿ ಹಿಂಗ ಕಾಣಿ ಅಂತ ಯಾರೇ ಮಗನ ತಗಿಲಿಲ್ಲ ಮೂರೇ ಕಾಣ. ಇಲ್ಲ, ಅಂದಿಲ್ಲ ಅಂದಿಲ್ಲ ಅಂದಿಲ್ಲ.
ತಾಗಲು ಮೂರನೇ ಕಣ್ಣು
ಇಲ್ಲೇ ಐತೆ.
ಹಾ, ಅಂದಿಲ್ಲ ಅಂದಿಲ್ಲ
ಅಂದಿಲ್ಲ, ಅಂದಿಲ್ಲ, ಅಂದಿಲ್ಲ.
ಕಲ್ಲು ಇಲ್ಲೇ ಐತಿ ನೋಡು.
ಅಂದಿಲ್ಲ ಅಂದಿಲ್ಲ.
ಇಲ್ಲ ಹೇಳ್ರಿ ಅಪ್ಪ, ಬಿಟ್ಟು ಬರಕ್ ಪ್ರಯತ್ನ ಮಾಡ್ತೀನಿ, ಮತ್ತೆ ಬೆನ್ನ ಹತ್ತಿ ಬಂದ್ರೆ ಏನೂ ಮಾಡಕ್ ಆಗುದಿಲ್ಲ.
ಹ್ಮ್ ದಕ್ಷಿಣ ತೊಗೊಂಬರ ಬರಾಗ.
ಹಾ, ತರ್ತೀನಿ ತರ್ತೀನಿ.
ಹಾ, ಬರ್ಲ.
ಆಯ್ತಾ ಬಾಯ್. ದಯವಿಟ್ಟು ಒಂದು ಎಕರೆ ತಪೋವನದಾಗ ಕೊತ್ತಂಬರಿ ಮೂಲಂಗಿ ಐತಿ ಅಂದ್ರಲ್ಲ, ಕೊತ್ತಂಬರಿ ತೋರ್ಸಿಕ್ಕೆ ವಸ್ತು ಹೋಗ್ತಿದ್ದ, ಮೂಲಂಗಿ ತೋರ್ಸ್ರಪ್ಪ.
ಏ, ತೋರ್ಸುನ್ ತೋರ್ಸುನ್.
ತೋರಿಸಿದಿ ಚಲೋ, ತೋರ್ಸಿಲ್ಲ ಅಂದ್ರೆ ನನಗೆ ಎಡೆತ್ತದವು ತಂದು ಕುಂಟಿ ಹೂಡಿ ಬದಕ್ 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 ನಿಮ್ಮ ಕೊತ್ತಂಬರಿ ತೋಟ ಹರಕಿ ಚೆವಳು ಕಟ್ಟಿ ಗುರುವಾರ ದಿವಸ ಹಾವೇರಿ ಸಂತೆ ಮಾಡಿ ಮೂಲಂಗಿ ಮಾತ್ರ ಬಿಡೋ ಮಗ ಅಲ್ಲ ನಾನು. ಏನ ಹಂಗ ನಿನ್ನ ಮೂಲಂಗಿ ಪುಡಿ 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 ಹಾಕಿ ಬಿಡ್ಬೇಕು.
ಬಿಡು, ಯಾಕೆ ಎದುರಿಸ್ತಿ?
ಹಾಂ,
ನೀ ಹರಗರ ಹರಗು ಇಲ್ಲ ಬಿತ್ತರ ಬಿತ್ತು, ನನಗೇನಾಗೋದೈತಿ?
ಏನಾಗಲ್ಲ.
ನಂದಲ್ಲ, ನಮ್ಮ ಅಪ್ಪಂದಲ್ಲ, ನಮ್ಮ ಅಜ್ಜಂದ.
ಹಾಂ, ಏನ್ರಿ ಯಾಕೆ
ಅವ್ರದ್ದು ಹೋದ್ರೆ ನಡಿತೈತಿ.
ನಡಿ ಬರ್ಲಾ?
ಹ್ಮ್. ಹಾ.
ಟಾಟಾ,
ಬಾಯ್ ಬಾಯ್. ಹಾಂ,
ಬಾಯ್ ಬಾಯ್. ಸಿಗ್ನಲ್ ಕಾಣಲಾಗ್ಯ ಸರಿ, ಸಿಗ್ನಲ್ ಕಾಣಲಾಗ್ಯ ಸರಿ.
ಈ ಚಾಕ್ಲೇಟ್ ಬೇಕೇನ? ಇನ್ನೊಂದು
ಬರ್ತೇನ್ರಿ ಬರ್ತೇನ್ರಿ, ಮಠಕ್ ಬರ್ತೇನ್ರಿ. ಬಾಯಿ ಎಚ್ಚರ ತೆಗಿತಾನ ಅಯ್ಯ.
ಸಾಯ್ತಂಗ್ಲೇ ಮಾವ.